ಮಾಳು ನಿಪನಾಳ್ ಅವರ ಪತ್ನಿ ಮೇಘ ಅವರು ಸಹ Music Mylari ಅವರ ಪತ್ನಿ ಲಿಖಿತ ಅವರಿಗೆ ಕಾಲ್ ಮಾಡಿ ಮಾತನಾಡಿ ಧೈರ್ಯ ತುಂಬಿದ್ದಾರೆ. ಆ ಮ್ಯೂಸಿಕ್ ಮೈಲಾರಿಗೂ ಕೂಡ ಮಾಳು ನಿಪನಾಳ್ ಬಿಗ್ ಬಾಸ್ಗೆ ಹೋದ ಅಂತ ವಿಚಾರ ತಿಳಿದು ಬಹಳ ಖುಷಿಯಾಯ್ತು. ಎಲ್ಲ ಕೂಡ ಉತ್ತಮ ಸ್ನೇಹಿತರು, ಎಲ್ಲರೂ ಕೂಡ ಸಿಂಗರ್ಸ್, ಮತ್ತೆ ಎಲ್ಲರೂ ಕೂಡ ತುಂಬಾನೇ ಯಶಸ್ವಿಯಾಗಿದ್ದಾರೆ. ಮತ್ತೆ ಎಲ್ಲರ ಏಳಿಗೆ ನಿಜವಾಗ್ಲೂ ಕೂಡ ತುಂಬಾನೇ ಚೆನ್ನಾಗಿದೆ. ಯಾರದೇ ರೀತಿ ಹೊಟ್ಟೆ ಕಿಚ್ಚಾಗಬಹುದು ಏನೂ ಕೂಡ ಇಲ್ಲ. ಎಲ್ಲರೂ ಕೂಡ ತಕ್ಕ ಮಟ್ಟಿಗೆ ಫೇಮಸ್ ಇದ್ದಾರೆ. Music Mylari ಅವರು ಕೂಡ ಈ ಕಡೆ ಫೇಮಸ್, ಮಾಳು ಅವರು ಕೂಡ ಫೇಮಸ್, ಆ ಕಡೆ Balu Belagundi ಅವರು ಕೂಡ ಫೇಮಸ್. ಹೀಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಹೆಸರನ್ನ ಮಾಡಿದ್ದಾರೆ, ಮತ್ತೆ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ಇಷ್ಟ, ಆ ಅಭಿಮಾನಿಗಳು ಎಲ್ರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ ಎಲ್ಲಾ ಭಾಗದವ್ರಿಗೂ ಕೂಡ. ಆ, ಉತ್ತರ ಕನ್ನಡ ಭಾಗದಲ್ಲಿ ತುಂಬಾನೇ ಫೇಮಸ್ ಮಾಳು ಮತ್ತೆ ಆ Music Mylari ಅವರು ಕೂಡ ಅದೇ ರೀತಿ. ಸೊ ಹೀಗಾಗಿ ಪತ್ನಿ ಮೇಘ ಅವರು ಕಾಲ್ ಮಾಡುವ ಮೂಲಕ, ಅಂದ್ರೆ ಮ್ಯೂಸಿಕ್ ಪತ್ ಮೈಲಾರಿ ಅವರು ಈಗ ಬಂಧನದಲ್ಲಿದ್ದಾರೆ ಹದಿನಾಲ್ಕು ದಿವಸಗಳ ಕಾಲ ನ್ಯಾಯಾಂಗ ಬಂಧನ. ಸೊ ಬೇಸರದಲ್ಲಿರುತ್ತಾರೆ ಒಂದು ಕುಟುಂಬ. ಆದ ಕಾರಣ ಕಾಲ್ ಮಾಡುವ ಮೂಲಕ ಧೈರ್ಯವನ್ನ ತುಂಬಿದ್ದಾರೆ, ಸಾಂತ್ವನವನ್ನ ಸಹ ಹೇಳಿದ್ದಾರೆ. ಈ ಟೈಮ್ ನಲ್ಲಿ ಸಾಂತ್ವನ ಹೇಳುವುದು ತುಂಬಾನೇ ಅತ್ಯಮೂಲ್ಯವಾಗಿರುತ್ತೆ. ಮನನೊಂದಿದ್ದಾರೆ, ಕಂಬನಿ ಮಿಡಿಯುತ್ತಿದ್ದಾರೆ. ನಿಜವಾಗ್ಲೂ ಯಾರು ಎಕ್ಸ್ಪೆಕ್ಟ್ ಸಹ ಮಾಡಿರಲಿಲ್ಲ Music Mylari ಅವರು ಅರೆಸ್ಟ್ ಆಗ್ತಾರೆ, ಈ ರೀತಿಯ ಒಂದು ಕಂಪ್ಲೇಂಟ್ ಅವರ ಮೇಲೆ ಆಗುತ್ತೆ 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 ಅಂತ.